ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ kannada chapter YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಅಣ್ಣ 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 ಅಣ್ಣ
ದೊಣ್ಣೆ ನನದೂ ಐತೆ, ದೊಣ್ಣೆ ದೊಣ್ಣೆ. ಅಯ್ಯೋ ಅಯ್ಯೋ ಆಯ್ತು
ಬೇಡ ಬೇಡ, ನೀನು ಹೋದ್ರೆ ನನ್ನ ಮನೆಗೆ ಹೋಗಕ್ಕಾಗಲ್ಲಣ್ಣ, ಬೇಡ.
ಮಾಯನೇ ಆಗೋಯ್ತಲ್ಲ. ಏ ಎದುರುಗಡೆ ಬರಕ್ ಧೈರ್ಯ ಇಲ್ಲ ನಿನಗೆ?
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಇಲ್ಲ ಇಲ್ಲ
ಅಣ್ಣ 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 ದಯವಿಟ್ಟು ಬಂದ್ಬಿಡೋಣ.
ಬಾ.
ನಾನು ಹೇಳಿಲ್ವಣ್ಣ ತುಂಬ ಡೇಂಜರ್ ಅಂತ.
ಏಯ್ ಏಯ್ ಮಾತಾಡು.
ಅಣ್ಣ
ಹಾ ಮೇಲ್ ಬಾ ಅಂತ ಇದೆ.
ಅಣ್ಣ ಬೇಡಣ್ಣ ಬೇಡಣ್ಣ ಪ್ಲೀಸ್, ನನ್ನ ಮಾತು ಕೇಳೋಣ, ಬೇಡ ಅಣ್ಣ. ಇದು ಎಲ್ಲರದ ಎಲ್ಲ ಜಾಗ ಥರ ಅಲ್ಲಣ್ಣ, ತುಂಬ ಡೇಂಜರ್ ಅಣ್ಣ ಇದು.
ಹಾಂ ಏಯ್ ಅಂತ ಡೇಂಜರ್ ಎಷ್ಟು ನೋಡಿಲ್ಲ ಬರ.
ನಿಮ್ಗೆ ಧೈರ್ಯ ಐತಣ್ಣ, ನಮಗಿಲ್ಲ ಅಣ್ಣ. ಅಣ್ಣ ಅಣ್ಣ
ನಿನ್ಗೆ ಗೊತ್ತಿದ್ದ ಜನಗಳು ಯಾರು ಗೊತ್ತಾ ಇಲ್ಲ ಇನ್ನು?
ಅರ್ಥ ಆಗಿಲ್ಲ ಅಣ್ಣ.
ಫ್ರೆಂಡ್ಸ್ ಫೋನ್ ಮಾಡ್ಕೊಳ್ಳೋಣ.
ಇಷ್ಟೊತ್ತಿನಲ್ಲಿ ಯಾರಣ್ಣ ಬರ್ತಾರಣ್ಣ? ಟೈಮು ಎರಡೂವರೆ ಆಗಾಗ ಬಂದಿದೆ ಅಣ್ಣ.
ಹ್ಞೂ
ಬೇಡ ಸುಮ್ಮನೆ ಅಣ್ಣ, ನನ್ನ ಮಾತು ಕೇಳು.
ಈಗ ನಮ್ಮನ್ನ ಅದೇನು ಮಾಡ್ತಾರೆ ನೋಡೇ ಬಿಡ್ತೀನಿ.
ನಿಮ್ಗೆ ಎಕ್ಸ್ಪೀರಿಯನ್ಸ್ ಐತೆ ಅಣ್ಣ, ನನಗಿಲ್ಲ. ಬರೀ ಕೆಳಗೆ ಮಾತ್ರ ಶೂಟ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ಅಣ್ಣ, ಮೇಲೆಲ್ಲ ಹೋದ್ರೆ ಹೆಂಗಣ್ಣ?
ಅಣ್ಣ ಅಣ್ಣ ಅಣ್ಣ
ಭಯ ಬಿಡು.
ಅಣ್ಣ
ಹಾ
ಅಣ್ಣ ಅಣ್ಣ ಅಣ್ಣ
ದೊಣ್ಣೆ ನನದೊಂದು ಐತೆ, ದೊಣ್ಣೆ ದೊಣ್ಣೆ.
ಅಣ್ಣ ಅಣ್ಣ ನಮ್ಮ ಮುಂದೆ ಬಿಟ್ಬಿಟ್ಟು ಹೋಗ್ಬೇಡ ಅಣ್ಣ.
ಹಾಂ ಅಯ್ಯೋ ಅಯ್ಯೋ ಆಯ್ತು ರೇ,
ಅಣ್ಣ ಅಣ್ಣ ಬೇಡ ಅಣ್ಣ, ಬಂದ್ಬಿಡಣ ದಯವಿಟ್ಟು ಅಣ್ಣ. ಅಣ್ಣ
ಹೇ ಚಿನ್ನ, ಬಾರೋ ನನ್ನ ಜೊತೆ.
ಅಣ್ಣ ನಾನು ಬರಲ್ಲ ಅಣ್ಣ, ನೀನು ಹೋಗೋಣ
ಲೋ, ನನ್ನ ಮಾತು ಬಾರೋ.
ಅಣ್ಣ. ದಯವಿಟ್ಟು ನಾನು ಬಿಟ್ಬಿಡೋಣ, ನೀನು ಹೋಗೋಣ ಬೇಕಾದ್ರೆ. ಬಟ್ ಹುಷಾರಣ್ಣ,
ಹ್ಞೂ
ತುಂಬ ಹತ್ರ ಹೋಗ್ಬೇಡಣ.
ಏನು ಸಾಯಿಸ್ಬಿಡುತ್ತ ನೋಡ್ತೀನಿ ಬಿಡ.
ಹಾಂ ಅಣ್ಣ, ಅಷ್ಟೇ ಹೋಗ್ಬೇಡಣ.
ಹ್ಞೂ
ದಯವಿಟ್ಟು ನಮ್ಮ ಮಾತು ಕೇಳಿ ಕೆಳಗೆ ತಳ್ಳಿಬಿಡೋದು ಬೇಡ ಅಣ್ಣ. ಹಾಂ ಅಣ್ಣ, ಹಾಂ ಬೇಡ ಅಣ್ಣ, ಅಷ್ಟತ್ರ ಹೋಗ್ಬೇಡ, ಬಂದ್ಬಿಡಿ ಅಣ್ಣ.
ಹೇಯ್,
ಅಣ್ಣ ಅಣ್ಣ ಅಷ್ಟತ್ರ ಹೋಗ್ಬೇಡ, ಬಂದ್ಬಿಡಣ. ನನಗೆ ಭಯ ಆಗ್ತೈತೆ, ಬಂದ್ಬಿಡೋಣ, ಹೋಗ್ಬೇಡ ಇಲ್ಲಿ ಗಂಟ ಅಣ್ಣ.
ನಿಂಗೇನಾದ್ರು ಬೇಕಾ?
ಅಣ್ಣ ಅಣ್ಣ ಮುಟ್ಬೇಡ ಬೇಡ ಬೇಡ
ನಿಂಗೇನಾದ್ರು ಬೇಕಾ ಹೇಳು.
ಅಣ್ಣ, ಬಂದ್ಬೇಡ. ಬಾಯಿಗೆ ಬೀಜ ತರಿಸ್ಬಿಡ್ತೀಯ ಅಣ್ಣ ನೀನು. ಅಣ್ಣ ಬಾಣ ಅಣ್ಣ ಬಾಣ, ನೀನು ಹೋದ್ರೆ ನಂಗೆ ಮನೆಗೆ ಹೋಗೋಕ್ಕಾಗಲ್ಲ ಅಣ್ಣ. ಬಾಣ
ಮಾಯನೇ ಆಗೋಯ್ತಲ್ಲೋ,
ಬಾಣ, ನೀನು ಹೋದ್ರೆ
ಹೊರಟು ಹೋಯ್ತಲ್ಲೋ. ನಿನ್ಗೆ ಏನಾದ್ರು ಬೇಕಾದ್ರೆ ಹೇಳಿ ಸಾಯ್ಬೇಕು ತಾನೆ.
ಅಣ್ಣ ಬಂದ್ಬೇಡ ದಯವಿಟ್ಟು. ಅಳು ಬಂದ್ಬೇಡ
ಇದಕ್ಕೆ ಏನು ಕೇಳೋದ ಸುಮ್ಮನೆ ಹತ್ಕೊಂಡು ಕೂತ್ಕೊಂಡ್ರೆ?
ಏನಂತ ಸಾಯ್ಬೇಕು ನಾವು? ನಿನ್ ಕಷ್ಟ ಸುಖ ಕೇಳ್ಕೋಬೇಕು ನಮ್ಮ ಹತ್ರ. ಥೂ, ವಾಪ ಬೇಜಾರಾಯ್ತು ನನಗೆ ಸೀರಿಯಸ್ ಆಗಿ.
ಅಣ್ಣ ಬಂದ್ಬೇಡ, ಇಲ್ಲಿ ನಮ್ಮ ಕಷ್ಟ ಸುಖನ ಕೇಳೋರಿಲ್ಲ, ಇನ್ನು ಅದನ್ನೆಲ್ಲಿ ಕೇಳ್ತೀಯ?
ಏ ಎಲ್ಲ ಜನ ನೀನು ನಿಮ್ಮೂರ್ ಕಾಸು ಇಷ್ಟು ಭಯ ಬಿದ್ರೆ ಆಯ್ತದೆ ಅಲ್ಲಿ. ಹಾಂ
ಬಂದ್ಬೇಡ ಹೋಗೋಣ, ಸಾಕು ಬರೋಣ ಹೋಗೋಣ. ಟೈಮ್ ನೋಡಿ ಎಷ್ಟಾಯಿತು
ಕರ್ಕೊಬಂದು ಒಳ್ಳೆ.
ಅಣ್ಣ.
ಹಾಂ
ಬೇಡ ಬಾಣ, ಹೋಗ್ಬೇಡ ವಾಪಸ್ ಅಣ್ಣ. ಹಾಂ ಬಂದ್ಬಿಡೋಣ ಹೋಗೋಣ
ಇವೆಲ್ಲ
ಅಣ್ಣ. ಇಲ್ಲಿ ಬೇರೆ ಇದು ಬೇರೆ ಐತೆ ಅಣ್ಣ. ಅಣ್ಣ ಬರ್ತಾಣ.
ಗೈಸ್ ದಯವಿಟ್ಟು ನೋಡಿ, ನಿಮ್ಮೂರ ಕಡೆ ಇರೋ ಪ್ಲೇಸ್ ದಯವಿಟ್ಟು ತಿಳಿಸಿ, ಡಿ ಎಮ್ ಮಾಡಿ. ಇವಾಗ ಪ್ರತಿಯೊಬ್ಬ ಹಾಂ ಯಾರು ನಂಬಲ್ಲ, ಕರ್ಕೊಬರ್ಬೇಕು ಇಲ್ಲಿ ನೋಡ್ಲ್ವ ಈಗ?
ಯಾರು ನಂಬಲ್ಲ ಅಣ್ಣ, ದೆವ್ವ ಐತಂದ್ರೆ ಯಾರು ನಂಬಲ್ಲ ಅಣ್ಣ. ಎಕ್ಸ್ಪೀರಿಯನ್ಸ್ ಆದವ್ರಿಗೆ ಗೊತ್ತಾಗುತ್ತೆ, ಈಗ ಹೊಡಿತದೆ ಇಲ್ಲಿ
ಏನು ನಡೆಯುತ್ತೆ ಈಗ ಹೊಡೆಯುತ್ತೆ.
ಕೆಲವ್ರಿಗೆ.
ಚಿನ್ನ ಒಂದು ಕೆಲಸ ಮಾಡೋಣ, ಅದಕ್ಕೂ ತುಂಬ ಹಿಂಸೆ ಅನ್ನಿಸ್ತೈತೆ.
ಅಣ್ಣ ಹ್ಞೂ
ಯಾರ ಯಾರದ? ಏ ಎದುರುಗಡೆಗೆ ಬರೋಕ್ ಧೈರ್ಯ ಇಲ್ಲ ನಿನಗೆ? ನಿನ್ನ ಹತ್ರಕ್ಕೆ ಬಂದಿದ್ದ ನಾನು, ನಿನ್ನ ಹತ್ರಕ್ಕೆ ಬಂದ ಕೇಳ್ಕೋಬೇಕು ಏನು ಕಷ್ಟ ಸುಖ ಅಂತ.
ನಮಗೆ
ನೀನು ಸುಮ್ಮನೆ ನಿನ್ನ ಪಾಡ ನೀರು ಬಿಟ್ರೆ ನಮ್ಗೆ ಹೆಂಗಮ್ಮ ಗೊತ್ತಾಗಬೇಕು?
ಬಾಣ
ಚಿನ್ನ ಒಂದು ಕೆಲಸ ಮಾಡೋಣ. ಹಾಂ ಇವೆಲ್ಲ ನಮ್ಮ ಹತ್ರ ಬೇಡ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ದೇವರಣ ಬೇಡ.
ಅಣ್ಣ ಬಾಣ ಹೋಗೋಣ ಅಣ್ಣ. ಅಣ್ಣ ಅಲ್ಲಿ
ಇರೋ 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 ಇರೋ,
ಅಣ್ಣ ಬಂದ್ಬೇಡ ಹೋಗೋಣ ಅಣ್ಣ.
ಇಷ್ಟು ಭಯ ಬೀಳ್ಬಿಡು, ಸುಮ್ಮನಿರೋ ಮನೆ.
ನಿಮಗೆ ಅಣ್ಣ ನೀವು ಏನೋ ಮಂತ್ರಗಳು ಮಾಡ್ತೀರಿ.
ಚಿನ್ನ ಒಂದು ಕೆಲಸ ಮಾಡೋಣ, ಸುಮ್ಮನಿರೋ ನಿಮಿಷ. ಓಹೋ, ಫೋನ್ ಇದು ಮಾಡ್ತೈತಲ್ಲ ಅದು, ಇನ್ನೆಷ್ಟು ಟೆರರ್ ಆಗೈತೆ ಭಗವಂತ.
ಡೋರಿಂಗ್ ರಾಡ್ಸ್ ಕೊಡು. ಚಿನ್ನ ಬ್ಯಾಗ್ ಇಲ್ಲ. ಲೋ, ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಅದನ್ನ ಕರ್ಸ, ನನ್ನ ಮಾತು ಕೇಳು, ಓಕೆನಾ? ನೀನು ಇರ್ತೀಯ? ಧೈರ್ಯ ಆಯ್ತಾ?
ಬ್ಯಾಗ್ ಏನಕ್ಕೆ
ಅಲ್ಲ, ಅದನ್ನ ಕರ್ಸೋ ಇರ್ತೀಯ ನೀನು?
ಅಣ್ಣ? ನಾನು ಏನು ಕೃಷ್ಣ ನೋಡಿಲ್ಲ ಅಣ್ಣ.
ಲೋ, ಇವ ನಿಮ್ಮೂರಿಗೆ ನಿಮ್ಮೂರಿಗೆ ನೀನೇನೋ ಏಯ್ ಥೂ, ಮತ್ತೆ ಏನೋ ಕರ್ಸ್ತೀರ ನಮ್ಮನ್ನ?
ಅಣ್ಣ ನೋಡಿಲ್ಲ ಅಣ್ಣ, ಆವಾಗ ಎರಡು ಸತಿ ನೋಡಿದ್ವಿ, ಮತ್ತಿನ್ನೇನು ಕರೆಸ್ತೀರಣ್ಣ? ನಾವು ನೀವೇ ಅಣ್ಣ ಬಾ ಬಾಯಿಗೆ ತರಿಸ್ಬಿಡಂಗಿದ್ರೆ ನೀವು ಅಣ್ಣ. ನಾನು
ಲೋ, ನನ್ನ ಮಾತು ಕೇಳು ಸೀರಿಯಸ್ ಆಗಿ. ನಿಮ್ಮೂರಲ್ಲಿ ಯಾರು ದೊಡ್ಡದಿದ್ರೆ ಕರ್ಸು. ಇವತ್ತೇನಾದ್ರು ನಮ್ಮನ್ನ ಕರ್ಸ ಕರ್ಸೋಣ.
ಅಣ್ಣ ಯಾರು ಬರೋಣ ಅಣ್ಣ ಇಷ್ಟೊತ್ತಿನಲ್ಲಿ? ಬೇಡ ಬಾ ಅಣ್ಣ, ಹೋಗೋಣ, ಕರೆಸ್ಬೇಡ್ರಿ
ಮತ್ತೆ ಇಷ್ಟು ದೂರ ಬಂದಾಗ ಏನು ವೇಸ್ಟ್ ಆಗಲ್ವೇನೋ? ಬರೀ ನೋಡ್ರೆ ಸಾಕ ನೀನು ದೇವ್ರ ನೋಡಕ್ಕೆ ಬಂದ?
ಅಣ್ಣ. ನಿಮಗೆ ನಾನು ನನ್ನ ನನ್ಗತ್ತಿ ಅಣ್ಣ, ನಿಮಗೆ ನೋಡ್ಸ್ಕೊಬಿಡ್ತೀರಾ
ನಾನು ನಿಂದು ತಪ್ಪು ಅಂತ ಹೇಳೋಕ್ಕಾಗಲ್ಲ ಇವಾಗ.
ಅಣ್ಣ? ನೋಡೋಣ ಅಣ್ಣ, ಹೋಗ್ಬೇಡ ಬಾ ಅಣ್ಣ. ಅಣ್ಣ
ನೋಡು, ಸರಿ ಆಯ್ತು, ನಿನ್ ಕ ನಿನ್ ಎದುರುಗಡೆ ಬ ಬರೋಕಂದ್ರೂ ಧೈರ್ಯ ಇಲ್ಲ. ನಿನ್ ಕಷ್ಟ ಸುಖ ಆದ್ರೂ ಹೇಳ್ತೀಯಾ? ನಿನ್ ಕಷ್ಟ ಸುಖ ಆದ್ರೂ ಹೇಳ್ತೀಯ? ಅದನ್ನ ಹೇಳಿ ಸಾಯಿ.
ಅಣ್ಣ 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 ಬೇಡ, ಹೋಗ್ಬೇಡ
ನಿನ್ ಕಷ್ಟ ಸುಖನಾದ್ರೂ ಹೇಳಿ ಸಾಯ್ಬೇಕಲ್ಲಮ್ಮ ನೀನು.
ಅಣ್ಣ. ಸೌಂಡ್ ಬರ್ತೈತಲ್ಲ ಅಣ್ಣ, ಇನ್ನೇನಣ್ಣ ನೀನು ನೋಡ್ಬೇಕು? ದೆವ್ವ ಬರ್ತೈತಲ್ಲ ಸೌಂಡು.
ಸರಿ, ಅದು ಕಷ್ಟ ಸುಖ ಆದ್ರೂ ಕೇಳೋಣ ಕಣ, ಬೇಕು ಕೊಡು.
ನಮ್ಮನ್ನೇ ಕೇಳೋರಿಲ್ಲ ಅಣ್ಣ, ನೀನು ದೆವ್ವದೆಲ್ಲ ಕೇಳ್ತಿಲ್ಲ ಅಣ್ಣ.
ಗೈಸ್, ನಾಗರಾಜ್ ತುಂಬ ಭಯ ಬಿದ್ದಿದ್ದಾನೆ. ಸೊ ಮತ್ತೆ ಅವನ ಧೈರ್ಯ, ಭಯ ಅನ್ನೋಕ್ಕಿಂತ ಅವನು ಪಾಪ ಧೈರ್ಯ ಇದ್ದಾನೆ. ನನಗೆ ಅದು ಎದುರುಗಡೆ ನೋಡೋದು ನನಗೆ ಆಯಿತು. ಹುಡ್ಕೊಂಬನೆ.
ಇದೇನಣ್ಣ ಮಾಡ್ತಾಯಿದೀಯ? ಇದೇನು ಕಣ?
ಇದು ಡೋಸಿಂಗ್ ರಾಡ್ಸ್ ಅಂತ ಕೊಡು. ನೋಡು, ನನಗೆ ಗೊತ್ತಿದೆ ನಿನ್ಗೆ ಅನ್ಯಾಯ ಆಗಿದೆ, ನಿನ್ ಗಂಡದೇವನ ಹೆಣ್ದೇವನ ಗೊತ್ತಾಗ್ತಿಲ್ಲ. ಬಟ್ ನನಗೊಂದು ಎರಡು ಮೂರು ಸರಿ ಏಟ್ ಮಾಡಿದ್ಯಾ, ನಮ್ಮ ಹುಡುಗ ಒಂಚೂರು ಬೀಳ್ಸಿದ್ಯಾ, ಬಟ್ ಇವನ್ನೆಲ್ಲ ಕ್ಷಮಿಸ್ದಿಂದ ಕೇಳ್ತಾ ಇದ್ದೀನಿ. ನಿನ್ಗೇನಾದರೂ ನಾವಿಲ್ಲಿ ಬಂದಿರೋದ್ರಿಂದ ತೊಂದರೆ ಆಗ್ತಿದ್ರೆ ಒಳಗಡೆ ಬಾ, ತೊಂದರೆ ಆಗ್ತಿಲ್ಲ ದಯವಿಟ್ಟು ನೀವು ಇಲ್ಲಿಂದ ಹೊರಟೋಗಿ ಅಂದರೆ ಹೊರಗಡೆ ಹೊರಟೋಗು.
ಹಾಂ
ಇಲ್ಲ ಒಟ್ಬಿಡ್ಬೇಕಂತ ಕಣ.
ಬಾಣ ಹೋಗೋಣ ಅಣ್ಣ,
ಸರಿ, ಇಲ್ಲಿ ನಿನಗೆ ಅತ್ಯಾಚಾರ ಆಗಿದೆ, ರೇಪ್ ಆಗಿದೆ, ನನಗೆ ಅರ್ಥ ಆಗ್ತಿದೆ. ಇನ್ ಕೇಸ್ ನಿನ್ಗೆ ಆ ಥರ ನಿನ್ನ ಮೇಲೆ ದೌರ್ಜನ್ಯ ಮಾಡಿರೋರ ಮೇಲೆ ನೀನು ಖಂಡಿತವಾಗ್ಲೂ ಸೇಡ್ ತೀರ್ಸ್ಕೊಂತೀಯ, ಅದನ್ನು ಹೇಳು.
ಹೋಗೋಣ ಬಾಣ.
ತೀರ್ಸ್ಕೊಳ್ಳುತ್ತೆ. ಇಷ್ಟೇ ಕೇಳ್ತಾ ಇರೋ, ಯಾಕೆ ಭಯ ಬೀಳ್ತೀಯ? ಸರಿ, ನಿನ್ಗೇನೋ ನಮ್ಮಿಂದ ಸಹಾಯ ಏನಾದ್ರು ಬೇಕಾ? ಸಹಾಯ ಬೇಕು ಅಂದರೆ ಒಳಗಡೆ ಬಾ, ಇಲ್ಲ ಹೊರಗಡೆ ಹೊರಟೋಗು. ಸಹಾಯ ಹೆಲ್ಪ್ ಏನಾದ್ರು ಬೇಕಾ ದಯವಿಟ್ಟು ಕೇಳು. ಸಹಾಯ ಬೇಕಂತ
ಅದಕ್ಕೆ ಅಣ್ಣ ಸಹಾಯ ಬೇಕು.
ನಿನ್ಗೆ ಹೇಳು, ನಿಮ್ಮ ಊರವ್ರ ಕಡೆಯಿಂದ ಮಾಡಿಸ್ತೀಯಾ?
ನಾನೇನೋ ಮಾಡಿಸ್ದೆ,
ನಿಮ್ಮ ಊರವ್ರು ಏನಾದ್ರು ಹೇಳು ಮಾಡಿಸೋ, ಊಟ ಗೀಟ ಹಾಕ್ಸೋದು ಈ ಥರ.
ಏನು ಮಾಡಿಸ್ಬೇಕಣ್ಣ?
ಈ ಸಮಾಧಿಯಲ್ಲಿ ಸಮಾಧಿ ಮಾಡಿದ್ವಿ ಎಮ್ಮನ್ನ.
ಅದೆಲ್ಲ ನಮ್ಗೆ ಗೊತ್ತಿಲ್ಲ ಅಣ್ಣ.
ಸರಿ, ಒಂದು ಕೆಲಸ ಮಾಡ್ತೀನಿ ಇವಾಗ. ನಿಂಗೆ ಸರ್ ನಿಮ್ಮ ನಿಮ್ಮೂರು ಸಚಿನ್ ಅಂತ ಫೋನ್ ಮಾಡಿದ್ರು ಯಾರು?
ಅವರಾ?
ಅದೇ ಬೇರೆ ಯೂಟ್ಯೂಬರ್ ಒಬ್ರು ಯಾರೋ ಫೋನ್ ಮಾಡಿದ್ರು ಅಂದಲ್ಲ,
ಹಾಂ, ಅವ್ರು ನಮ್ಮ ಫ್ರೆಂಡುಗೆ ಫ್ರೆಂಡ್ ಅವರು.
ಫ್ರೆಂಡಿಗೆ ಫ್ರೆಂಡ್ ಅವರು.
ಹಾಂ
ಸರಿ, ಒಂದು ಕೆಲಸ ಮಾಡೋಣ, ಸಚಿನ್ ಅವ್ರನ್ನ ಒಂದ್ಸರಿ ಕರ್ಕೊಂಬರೋಣ. ಅವ್ರಿಗೆ ಈ ತಾಂತ್ರಿಕ ವಿದ್ಯೆಯಲ್ಲೆಲ್ಲ ಏನೋ ಐಡಿಯಾ ಇದೆಯಂತೆ, ಅಂದರೆ ಮಾಟ ಮಂತ್ರ ಮಾಡಿಸೋದು ಇವೆಲ್ಲ ಗೊತ್ತಿದೆಯಂತೆ.
ಹಾಂ ಹಾಂ ಹೇಳಿ.
ನನಗೆ ಅಷ್ಟ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಸಚಿನ್ ಅವ್ರ ಜೊತೆ ಒಂದು ವೀಡಿಯೋ ಮಾಡಿದಾಗ ಅದಕ್ಕೇನು ಶಾಂತಿ ಬೇಕು ಕ್ಲಿಯರ್ ಮಾಡೋಣ.
ಮತ್ತೆ ನಾನು ಬರಲ್ಲ, ನಾನು ಇದೇ ಲಾಸ್ಟ್.
ಅಯ್ಯೋ,
ನಿಮಗೆ ನೀವು ಮಾಡ್ತೀರ, ನಮಗೆ ನಾನು ಬರಲ್ಲ.
ನೀನು ನೀವು ಊರಲ್ಲಿ ಬರ್ದೆ
ನಾನು ನಿಮ್ಮ ಪ್ಲೇಸ್ ನೋಡ್ತಿದ್ದೀನ ಅಷ್ಟೇ, ನಾನು ಬರಲ್ಲ. ನಾವು
ಏಕೆ ಒಂದಿನಕ್ಕೆ ಬಿಟ್ರಪ್ಪೇನಾ?
ಮತ್ತೆ ಏನಣ್ಣ ದೇವರು
ಏನು ಅನ್ನಿಸ್ತು ನೀವು ಇಷ್ಟೆಲ್ಲ ನೋಡಿದ್ರ ನೀನು? ಏನು ಅನ್ನಿಸ್ತು? ಅಲ್ಲಿ ಹೇಳು, ಅಲ್ಲಿ ಹೇಳು, ಏನು ಅನ್ನಿಸ್ತು?
ಮನುಷ್ಯರ ಜೊತೆ ಮನುಷ್ಯರ ಜೊತೆ ಸರ್ಸಾಡ್ಬೋದು, ದೆವ್ವದ ಜೊತೆ ಆಡೋಕ್ಕಾಗಲ್ಲ ಅಣ್ಣ.
ಎಕ್ಸ್ಪೀರಿಯನ್ಸ್ ಆಯ್ತಾ?
ಕೆಲವ್ರು ನಂಬ್ದಿರೋರು ಇರ್ತಾರಣ್ಣ, ಅಂಥವ್ರನ್ನ ಕರ್ಕೊಂಬರ್ಬೇಕು.
ಕೇಳಿಸಿ, ಇದು ಇದು ಸ್ವಲ್ಪ ಜೋರಾಗಿ ಹೇಳು.
ಕೆಲವರು ನಂಬ್ದಿರೋರು ಇರ್ತಾರಣ್ಣ, ಅಂಥವ್ರನ್ನ ಕರ್ಕೊಂಬಂದು ಇಲ್ಲಿ ಬಿಡಬೇಕು.
ಕೈ ಸೀರಿಯಸ್ ಆಗಿ ನಗ್ತಾ ಮಾತಾಡೋದಲ್ಲ, ಬಟ್ ಫೈನಲ್ ಒಂದು ಮಾತು ಹೇಳ್ತೀನಿ. ಇವನು ಸ್ವಲ್ಪ ಭಯ ಇದೆ ನನಗೆ. ನಗು ಜೊತೆಗೆ ಬೇಜಾರಾಗಿರೋದೇನೆಂದರೆ, ನಾನು ಇವತ್ತು ಸಚಿನ್ ಅವ್ರನ್ನ ಕರ್ಕೊಂಡ್ಬಂದ್ಬಿಡ್ಬೇಕಿತ್ತು. ಅನ್ನೊಂದು ಅನ್ಫಾರ್ಚುನೇಟ್ಲಿ ಅವ್ರನ್ನ ಕರ್ಕೊಬರೋಕ್ಕಾಗಿಲ್ಲ. Because at least ಅವ್ರು ಬಂದ್ಬಿಟ್ಟಿದ್ರೆ ಅವ್ರು ನಮ್ಮ ಜೊತೆ ಏನೋ ಒಂದು ಪ್ಲಾನ್ ಮಾಡೋದಿತ್ತು ನಾವು. ಅವ್ರಿಗೆ ಈ ಮಾಟ ಮಾತ್ರ ಎಲ್ಲ ಐಡಿಯಾ ಇತ್ತು. But okay, next time miss ಮಾಡಲ್ಲ, ಅವ್ರ ಜೊತೆ ಅವ್ರ ಬ್ರದರ್ನ ಕರ್ಕೊಂಬರೋ ವ್ಯವಸ್ಥೆ ಮಾಡ್ತೀನಿ. ಸೊ ನನ್ನಿಂದ ನಿನಗೇನು ಸಹಾಯ ಮಾಡೋ ಪರಿಸ್ಥಿತಿ ನಾವಿಲ್ಲ. ನೋಡಮ್ಮ ನೋಡಮ್ಮ ನೋಡಪ್ಪ, ನಂಗೆ ಗೊತ್ತಿಲ್ಲ ಇಬ್ಬರಲ್ಲಿ ಯಾರಿದ್ದೀರಾ ಅಂತ. ಸೊ ಇನ್ ಕೇಸ್ ನಮ್ಮಿಂದ ಏನು ತಪ್ಪಾಗಿದ್ದರೆ ಇನ್ನೊಂದು ಕ್ಷಮಿಸ್ಬಿಡಿ, ರಿಕ್ವೆಸ್ಟ್ ಇದು. ಮತ್ತು ಇನ್ನೊಂದು, ಯಾರೋ ಒಂದು ವಿಷಯದ ಬಗ್ಗೆ ಮಾತಾಡಿ ಅಂತ, ಬಿಡದಿ ಹೆಣ್ಮಗಳು ರೇಪ್ ಆಗಿರೋ ಬಗ್ಗೆ ಮಾತಾಡಿ ಅಂತ ಹೇಳಿದರು. ಸೊ ನೋಡಿ, ಇವತ್ತಿನ ದಿನ ನೀವು ಸೋಷಿಯಲ್ ಮೀಡಿಯಾಗಳನ್ನ ಎಷ್ಟು ಅಬ್ಸರ್ವ್ ಮಾಡ್ತಿದ್ದಾರೆ ಎಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸೋಷಿಯಲ್ ಮೀಡಿಯಾ ಅದು ಸು ಸುವರ್ಣ ಅವಕಾಶಕ್ಕೋಸ್ಕರ ಬಳಸ್ಕೊಬೇಕು, ಬೇರೆ ಉದ್ದೇಶಕ್ಕೆಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ಮತ್ತು ಕಮೆಂಟ್ಸ್ಗೋಸ್ಕರ ಬಟ್ಟೆ ಬಿಚ್ಚಿ ತೋರಿಸೋ ಹೆಣ್ಮಕ್ಳ ಮಧ್ಯೆ ಮಾನ ಮರ್ಯಾದೆಗೋಸ್ಕರ ಬದುಕ್ತಿರೋ ಹೆಣ್ಮಕ್ಳ ಜೀವನ ಮತ್ತು ಆಕೆ ಕ್ಯಾರೆಕ್ಟರ್ ಹಾಳಾಗ್ತಾ ಇದೆ. ಸೊ ಎಲ್ಲ ಹೆಣ್ಮಕ್ಳು ಹೇಳ್ತಾ ಇಲ್ಲ, ಕೆಲವೊಬ್ಬ ಹೆಣ್ಮಕ್ಳು ತಿದ್ಕೊಂಡು ನೋಡಿ, ಅವಾಗ ಸಮಾಜ ತಿದ್ಕೊಳ್ಳುತ್ತೆ. ಸೋಷಿಯಲ್ ಮೀಡಿಯಾ ಒಂದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್, ಅದನ್ನ ಒಳ್ಳೇದಕ್ಕಾಗಿ ಯೂಸ್ ಮಾಡ್ಕೊಳ್ಳಿ. ನಮ್ಮ ಕನ್ನಡದಲ್ಲಿ ತುಂಬ ನಾಲಾಯಕ್ ಹೆಣ್ಮಕ್ಳಿದ್ದಾರೆ, ಕೆಲವೊಬ್ರು ಇದ್ದಾರೆ. ಸೊ ಅವರೆಲ್ಲ ತಿದ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ರಿಕ್ವೆಸ್ಟ್, ನಿಮ್ಮಿಂದ ಬೇರೆ ಹೆಣ್ಮಕ್ಳ ಜೀವನ ಹಾಳಾಗಬಾರ್ದು. ನಮ್ಮ ಭಾರತ ಸಂಸ್ಕೃತಿ ಹೆಣ್ಮಕ್ಳಿಗೆ ಪ್ರಸಿದ್ಧ, ಕುಂಕುಮ ಇವೆಲ್ಲ. ಸೊ ನೀವು ಅದನ್ನೇ ಬಿಟ್ಟು ಮಾಡೋದು ಅಷ್ಟು ಸೌಖ್ಯ ಮತ್ತು ಸೌಜನ್ಯ ಎಲ್ಲ ಅನ್ನೋದು ನನ್ನ ಉದ್ದೇಶ. ಸೊ ಎರಡನೇ ವಿಷಯ, ಮ ಕುಲದಲ್ಲಿ ಕೀಳೆಯವರು ಅಂತ ಸಿನಿಮಾ ರಿಲೀಸ್ ಆಗಿದೆ. ಇದು ಯಾವುದೇ ಥರ ಪ್ರಮೋಷನ್ಸ್ ಅಲ್ಲ. ಸೊ ಕೇಳಿಸ್ತಾ?
ಬೇಗ ಮುಗಿಸ್ಕೊಂಡು ನಡಿಯೋಣ, ನಂಗೆ ಭಯ ಆಗ್ತದೆ.
ಸೊ ಇದಾದ ಪ್ರಮೋಷನ್, ಮೂವಿ ಚೆನ್ನಾಗಿದೆ ಅಂತ ನೋಡಿ. ಮಣಿ ಅವರು ಪಾಪ ಕಷ್ಟದಿಂದ ಬಂದಿದ್ದಾರೆ. ಸೊ ಅವ್ರ ಮೂವಿ ನೋಡಿ. ಮತ್ತು ಪ್ರೀತಿ ಮಾಡೋ ಹುಡುಗ ಲಾಯಲ್ ಲಾಯಲ್ ಆಗಿದ್ದಾಗ ಪ್ರೀತಿ ಮಾಡೋ ಹುಡುಗಿನೂ ಲಾಯಲ್ ಆಗಿರಬೇಕು. ಅವಳು ಹಲ್ಕ ಅಂತ ಗೊತ್ತಾದ್ಮೇಲೆ ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು. ನಮ್ಮ ಕೆಲಸ ಬಗ್ಗೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರೋಣ. ಸೊ ಲವ್ you ಎಲ್ಲರಿಗೂ. ಸೊ ಮತ್ತೊಮ್ಮೆ ಸಚಿನ್ ಬ್ರದರ್ ಜೊತೆ ಖಂಡಿತ ಬರ್ತೀನಿ, ಈ ಲೊಕೇಶನ್ಗೆ ಬಿಡಲ್ಲ. ಇಲ್ಲಿ ಏನೇನಿದೆ ಏನೇನಿಲ್ಲ ಅಂತ ಖಂಡಿತ ನಿಮ್ಗೆ ತೋರಿಸೇ ತೋರಿಸ್ತೀನಿ.
ಫಸ್ಟ್ ಇಲ್ಲಿಂದ ಹೋಗೋಣ ಬಾಣ.
So thank you thank you Nagaraj ಕರ್ಸಿದ್ಕೆ.
ಈ thank you ಏನು ಮಾಡಲಿ, ಫಸ್ಟ್ ನಮ್ಮ ಮನೆಗೆ ಬಿಟ್ಬಿಡೋಣ, ಹೋಗ್ಬೇಕು ನಾನು.
ಸೊ ಲವ್ you, ಸಾಕು. ಬೇಗ ಬೇಗ ಬೇಗ.
ಬ್ಯಾ ಬೇ ನಡಿಯೋಣ, ಬೇಗ ಹೋಗೋಣ.
ಫುಲ್ಲು ಭಯ ಬಿಟ್ಬಿಟ್ಟ ನಾನು ಪಾಪ.